ವಿಧಾನಸಭೆಯಲ್ಲಿ ಕರಾವಳಿಯ ಅಭಿವೃದ್ಧಿ ವಿಚಾರ ಕೂಡ ಚರ್ಚೆ ನಡೆದಿದೆ. ಈ ಬಗ್ಗೆ ಬಿಜೆಪಿ ಶಾಸಕ ಸುನೀಲ್ ಕುಮಾರ್ ಮಾತನಾಡಿ, ಬೇರೆ ಜಿಲ್ಲೆಗೆ ಹೋಲಿಸಿದ್ರೆ ನಮ್ಮ ಜಿಲ್ಲೆಗೆ ಯೋಜನೆ ಕಡಿಮೆ, ನಮ್ಮ ಕರಾವಳಿ ಬಗ್ಗೆ ಚರ್ಚೆ ಆಗಲ್ಲ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ. ಇನ್ನು ನಮ್ಮ ಜಿಲ್ಲೆಗಳಲ್ಲಿ ಪ್ರವಾಸೋದ್ಯಮವನ್ನ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿದ್ದಾರೆ. ಇನ್ನು ಕೆಲ ಕರಾವಳಿ ಶಾಸಕರು ತುಳು ಭಾಷೆಯನ್ನ ರಾಜ್ಯದ ಹೆಚ್ಚುವರಿ ಭಾಷೆಯಾಗಿ ಘೋಷಣೆ ಮಾಡಬೇಕು ಅಂತ ಆಗ್ರಹಿಸಿದ್ದಾರೆ.
ವೀರಶೈವ ಲಿಂಗಾಯತ ಮುಖಂಡರ ಜೊತೆ ಸಭೆ ನಡೆಸುತ್ತಿರೋ ರೇಣುಕಾಚಾರ್ಯಗೆ ಸಭೆಯನ್ನ ಮಾಡದಂತೆ ಸೂಚನೆ ನೀಡಲಾಗಿದೆ. ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಹಾಗೂ ವಿಜಯೇಂದ್ರ ಸಭೆ ಮಾಡದಂತೆ ಸೂಚನೆ ಕೊಟ್ಟಿದ್ದಾರೆ. ಇದರ ನಡುವೆ ವೀರಶೈವ ಸಮಾವೇಶವನ್ನ ಮಾಡೇ ಮಾಡ್ತೀವಿ ಅಂತ ರೇಣುಕಾಚಾರ್ಯ ಹೇಳಿದ್ದಾರೆ. ಬಿಎಸ್ವೈ ವಿಜಯೇಂದ್ರ ಮಾಡದಂತೆ ಸೂಚನೆ ಕೊಟ್ಟಿದ್ದಾರೆ. ಆದರೂ ಸಮಾವೇಶ ಮಾಡೇ ಮಾಡ್ತೀವಿ ಅಂತ ಹೇಳಿದ್ರು.
ಕಾಂಗ್ರೆಸ್ನ ಫೋರ್ಟಿ ಪರ್ಸೆಂಟ್ ಮತ್ತು ಪೇ ಸಿಎಂ ಆರೋಪಕ್ಕೆ ಬಿಜೆಪಿ ಕೌಂಟರ್ ಕೊಟ್ಟಿದೆ. ಸಿಎಂ ಸಿದ್ದರಾಮಯ್ಯರ ಅಣುಕು ಮಾಡಿ ಗೋಡೆ ಬರಹವನ್ನ ಗ್ರಾಫಿಕ್ಸ್ ವಿಡಿಯೋವನ್ನ ತನ್ನ ಎಕ್ಸ್ ಖಾತೆಯಲ್ಲಿ ಹರಿಬಿಟ್ಟಿದೆ. ಹಗಲಾಗಲಿ ರಾತ್ರಿಯಾಗಲಿ ಸುಮ್ಮನೆ ಸಿಕ್ಸ್ಟಿ ಪರ್ಸೆಂಟ್ ಲೂಟಿ ಮಾಡಿ ಅಂತ ಗೋಡೆ ಬರಹದ ಗ್ರಾಫಿಕ್ಸ್ ವಿಡಿಯೋವನ್ನ ಹರಿಬಿಟ್ಟು ತಿರುಗೇಟು ನೀಡಿದೆ. ಇನ್ನು ಸಿಕ್ಸ್ಟಿ ಪರ್ಸೆಂಟ್ ಸರ್ಕಾರ ಎಂಬ ಬಿಜೆಪಿ ಪೋಸ್ಟರ್ಗೆ ಕಾಂಗ್ರೆಸ್ ನಾಯಕರು ಕಿಡಿಕಾರಿದ್ದಾರೆ. ಈ ಕುರಿತು ಮಾತನಾಡಿದ ಸಚಿವ ಸತೀಶ್ ಜಾರಕಿಹೊಳಿ, ನಾವು ಆರೋಪ ಮಾಡೋದಕ್ಕೆ ಆಧಾರ ಇತ್ತು, ಬಿಜೆಪಿಯವರಿಗೆ ಯಾವುದೇ ಆಧಾರ ಇಲ್ಲ ಅಂತ ತಿರುಗೇಟು ನೀಡಿದ್ದಾರೆ. ಫೋರ್ಟಿ ಪರ್ಸೆಂಟ್ ತನಿಖಾ ವರದಿ ವಿಚಾರವಾಗಿ ವಿಪಕ್ಷ ನಾಯಕ ಆರ್ ಅಶೋಕ್ ಪ್ರತಿಕ್ರಿಯೆ ನೀಡಿದ್ದಾರೆ. ನಾಗಮೋಹನ್ ದಾಸ್ ವರದಿ ರಾಜಕೀಯ ಪ್ರೇರಿತ, ಸರ್ಕಾರ ಫೋರ್ಟಿ ಪರ್ಸೆಂಟ್ ಅಂತ ಆರೋಪ ಮಾಡಿತ್ತು, ತನಿಖೆ ಮಾಡಿದ ಮೇಲೆ ಅದ್ಹೇಗೆ ಫೋರ್ಟಿ ಪರ್ಸೆಂಟ್ ಬಂತು, ತನಿಖೆಗೆ ಯಾವ ದಾಖಲೆಯನ್ನ ಕೊಟ್ಟಿದ್ದಾರೆ, ಯಾವಾಗ ಕಾಂಗ್ರೆಸ್ ಬಂದ್ರೂ ನಾಗಮೋಹನ್ ದಾಸ್ ಅವರನ್ನೇ ಮಾಡ್ತಾರೆ, ಅವರು ತನಿಖಾ ಏಜೆನ್ಸಿ ಅಲ್ಲ ಅಂತ ನಾಗಮೋಹನ್ ದಾಸ್ ವರದಿ ಬಗ್ಗೆ ವಾಗ್ದಾಳಿ ನಡೆಸಿದ್ರು.
ಕೋಲಾರ ಹಾಲು ಒಕ್ಕೂಟದ ವಿಶೇಷ ಸಾಮಾನ್ಯ ಸಭೆಯಲ್ಲಿ ವಾರ್ ನಡೆದಿದೆ. ಕ್ಷೇತ್ರ ಪುನರ್ ವಿಂಗಡಣೆ ನಿರ್ಧಾರಕ್ಕೆ ಸದಸ್ಯರು ಒಪ್ಪಿಗೆ ಅಂತ ಆಡಳಿತಾಧಿಕಾರಿ ಮೈತ್ರಿ ಘೋಷಣೆ ಹಿನ್ನೆಲೆ ಹೈ ಡ್ರಾಮವೇ ನಡೆಯಿತು. ವಿಷಯ ಪ್ರಸ್ತಾಪ ಮಾಡದೆ ಅಂಗೀಕಾರ ಮಾಡಿದ್ದಕ್ಕೆ ಶಾಸಕ ನಾರಾಯಣಸ್ವಾಮಿ ವಾಗ್ವಾದ ನಡೆಸಿದ್ರು. ಈ ವೇಳೆ ಕೆವೈ ನಂಜೇಗೌಡ ಹಾಗೂ ನಾರಾಯಣಸ್ವಾಮಿ ನಡುವೆ ಜಗಳವಾಗಿದೆ. ಪೊಲೀಸ್ ಸಿಬ್ಬಂದಿ ಮುಂದೆಯೇ ಕಳ್ಳನೊಬ್ಬ ಕೈ ಚಳಕ ಮೆರೆದಿದ್ದಾನೆ. ಗದಗದ ಶಹರ ಪೊಲೀಸ್ ಠಾಣೆಯಲ್ಲಿ ಮಹಿಳಾ ಸಿಬ್ಬಂದಿ ಜೊತೆ ಮಾತನಾಡ್ತಲೇ ಅವರದ್ದೇ ಮೊಬೈಲ್ ಅನ್ನ ಕದ್ದಿದ್ದಾನೆ. ಖದೀಮ ಮುಲ್ಲಾನಿಗಾಗಿ ಪೊಲೀಸರು ಹುಡುಕಾಟವನ್ನ ಮುಂದುವರೆಸಿದ್ದಾರೆ. ದೆಹಲಿಯಲ್ಲಿ ವಿದೇಶಿ ಮಹಿಳೆ ಮೇಲೆ ಅತ್ಯಾಚಾರ ನಡೆಸಲಾಗಿದೆ. ದೆಹಲಿಯ ಮಹಿಪಾಲ್ಪುರ ಹೋಟೆಲ್ನಲ್ಲಿ ಬ್ರಿಟನ್ ಮಹಿಳೆ ಮೇಲೆ ಪೈಶಾಚಿಕ ಕೃತ್ಯ ನಡೆಸಿದ ಇಬ್ಬರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ.
ರಾಷ್ಟ್ರೀಯ ಶಿಕ್ಷಣ ನೀತಿಗೆ ಸಂಬಂಧಪಟ್ಟಂತೆ ತಮಿಳುನಾಡು ಮತ್ತು ಕೇಂದ್ರ ಸರ್ಕಾರದ ನಡುವೆ ತಿಕ್ಕಾಟ ಜೋರಾಗಿದೆ. ಈ ಮಧ್ಯೆ ಹಿಂದಿ ಏರಿಕೆ ವಿರುದ್ಧ ಸ್ಟಾಲಿನ್ ವಿನೂತನ ರೀತಿಯಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ಬಜೆಟ್ ಪುಸ್ತಕದಿಂದ ದೇವನಾಗರಿ ಲಿಪಿಯ ರೂಪಾಯಿ ಚಿಹ್ನೆಯನ್ನ ಕೈಬಿಟ್ಟಿದ್ದು ತಮಿಳಿನ ಚಿಹ್ನೆಯನ್ನ ಅಳವಡಿಸಿಕೊಂಡಿದ್ದಾರೆ.
ಬಾಡಿಗೆ ಮನೆಯ ಬಳಿ ಪಾರ್ಕಿಂಗ್ ವಿಚಾರಕ್ಕೆ ನಡೆದ ಗಲಾಟೆಯಲ್ಲಿ ನೆರೆ ಮನೆಯವನಿಂದ ಹಲ್ಲೆಗೊಳಗಾಗಿದ್ದ ವಿಜ್ಞಾನಿಯೊಬ್ಬರು ಸಾವಿಗೀಡಾಗಿದ್ದಾರೆ. ಪಂಜಾಬ್ನ ಮೊಹಾಲಿಯಲ್ಲಿ ಈ ಒಂದು ದುರ್ಘಟನೆ ನಡೆದಿದೆ.
ಚಂದ್ರಯಾನ ಮೂರು ಸೇರಿದಂತೆ ಹಲವು ಮಹತ್ವದ ಮೈಲಿಗಲ್ಲು ನಿರ್ಮಿಸಿರುವಂತಹ ಇಸ್ರೋ ಇದೀಗ ಮತ್ತೊಂದು ಐತಿಹಾಸಿಕ ಸಾಧನೆ ಮಾಡಿದೆ. ಬಾಹ್ಯಾಕಾಶದಲ್ಲಿ ಆನ್ ಡಾಕಿಂಗ್ ಪ್ರಕ್ರಿಯೆ ಪೂರ್ಣಗೊಂಡಿದ್ದು ಇಸ್ರೋ ಮಹತ್ವಾಕಾಂಕ್ಷೆಯ ಸ್ಪಾಡೆಕ್ಸ್ ಉಡಾವಣೆ ಸಂಪೂರ್ಣ ಯಶಸ್ವಿಯಾಗಿದೆ.
ಉತ್ತರ ಪ್ರದೇಶದ ಸಂಭಾಲ್ನಲ್ಲಿ ಹೋಳಿ ಹಬ್ಬ ಹಿನ್ನೆಲೆ ಹತ್ತಕ್ಕೂ ಹೆಚ್ಚು ಮಸೀದಿಯನ್ನ ಟಾರ್ಪಲ್ ಕವರ್ಗಳಿಂದ ಕವರ್ ಮಾಡಲಾಗಿದೆ. ನಾಳೆ ಹೋಳಿ ಮೆರವಣಿಗೆ ತೆರಳುವ ಮಾರ್ಗದಲ್ಲಿರುವ ಹತ್ತು ಮಸೀದಿಗಳಿಗೆ ಟಾರ್ಪಲ್ ಮುಚ್ಚಲಾಗಿದೆ.
ದೇಶದಾದ್ಯಂತ ಹಲವೆಡೆ ಇಂದೇ ಹೋಳಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಹಿಮಾಚಲ ಪ್ರದೇಶದ ಮಂಡಿಯಲ್ಲಿ ಯುವಕರು ಹೋಳಿ ಹಬ್ಬದಲ್ಲಿ ಮಿಂದೆದ್ದಿದ್ದಾರೆ. ಡಿಜೆ ಹಾಡಿಗೆ ಯುವಕರು ಯುವತಿಯರು ಮಸ್ತ್ ಸ್ಟೆಪ್ಸ್ ಹಾಕಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿಯೂ ಹೋಳಿ ಹಬ್ಬದ ಸಂಭ್ರಮ ಜೋರಾಗಿತ್ತು. ಆರ್ಎಸ್ ಪುರ ಸೆಕ್ಟರ್ನಲ್ಲಿರುವಂತಹ ಅಂತಾರಾಷ್ಟ್ರೀಯ ಗಡಿಯಲ್ಲಿ ಬಿಎಸ್ಎಫ್ ಯೋಧರು ಹಾಡಿಗೆ ಡ್ಯಾನ್ಸ್ ಮಾಡೋ ಮೂಲಕ ಹೋಳಿ ಆಚರಿಸಿದ್ದಾರೆ. ಪಂಜಾಬ್ನ ಅಮೃತಸರದಲ್ಲಿಯೂ ಕೂಡ ಹೋಳಿ ಆಚರಿಸಲಾಗಿದೆ. ಇಸ್ಕಾನ್ನಲ್ಲಿ ಡಿಜೆ ಹಾಡಿಗೆ ಹೆಜ್ಜೆ ಹಾಕಿ ಬಣ್ಣಗಳಿಂದ ಹೋಳಿ ಆಡಿದ್ದಾರೆ. ಇನ್ನು ಉತ್ತರ ಪ್ರದೇಶದಲ್ಲಿಯೂ ಕೂಡ ಹೋಳಿ ಆಚರಣೆ ಸಂಭ್ರಮದಿಂದ ನಡೆದಿದೆ. ಸಂಬಾಲ್ನಲ್ಲಿ ಇತ್ತೀಚೆಗೆ ತೆರೆಯಲಾಗಿದ್ದಂತಹ ಶಿವ ಹನುಮಾನ್ ದೇಗುಲದಲ್ಲಿ ಜನರು ಹೋಳಿ ಆಡಿದ್ರು. ಇತ್ತ ಅಯೋಧ್ಯೆಯಲ್ಲಿಯೂ ಕೂಡ ವಿವಿಧ ಬಣ್ಣಗಳನ್ನ ಎರಚೋ ಮೂಲಕ ಜನರು ಹೋಳಿಯನ್ನ ಆಚರಿಸಿದ್ರು. ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಬಲೂಚಿಸ್ತಾನ ಪ್ರಾಂತ್ಯಕ್ಕೆ ಭೇಟಿ ನೀಡಿದ್ದಾರೆ. ಬಲೂಚಿಸ್ತಾನ ಪ್ರಾಂತ್ಯದಲ್ಲಿ ಜಾಫರ್ ಎಕ್ಸ್ಪ್ರೆಸ್ ರೈಲಿನ ಮೇಲೆ ದಾಳಿ ನಡೆಸಿದ ಬಂಡುಕೋರರು ಹಲವರನ್ನ ಹತ್ಯೆ ಮಾಡಿದ್ರು. ಘಟನೆ ನಡೆದು ಒಂದು ದಿನದ ಬಳಿಕ ಶಹಬಾಜ್ ಶರೀಫ್ ಬಲೂಚಿಸ್ತಾನಕ್ಕೆ ಭೇಟಿ ನೀಡಿ ಕಾನೂನು ಸುವ್ಯವಸ್ಥೆ ಪರಿಶೀಲನೆ ನಡೆಸಿದ್ದಾರೆ.
ಕದನ ವಿರಾಮ ಪ್ರಸ್ತಾಪವನ್ನ ತಿರಸ್ಕರಿಸೋದ್ರಿಂದ ರಷ್ಯಾಗೆ ವಿನಾಶಕಾರಿ ಸಂಭವಿಸಬಹುದು ಅಂತ ಅಮೆರಿಕ ಅಧ್ಯಕ್ಷ donald trump ಎಚ್ಚರಿಕೆ ನೀಡಿದ್ದಾರೆ. ಮೂರು ವರ್ಷಗಳಿಂದ ನಡೆಯುತ್ತಿರುವ ಯುದ್ಧವನ್ನ ಅಂತ್ಯಗೊಳಿಸುವ ನಿಟ್ಟಿನಲ್ಲಿ ಅಮೆರಿಕ ಉಕ್ರೇನ್ ಸೌದಿ ಅರೇಬಿಯಾದಲ್ಲಿ ಸಭೆ ನಡೆಸಿತ್ತು. ಅಮೆರಿಕದ ಪ್ರಸ್ತಾಪವನ್ನ ಉಕ್ರೇನ್ ಒಪ್ಪಿಕೊಂಡಿದ್ದು ಮೂವತ್ತು ದಿನಗಳ ಕಾಲ ಕದನ ವಿರಾಮಕ್ಕೆ ಒಪ್ಪಿಗೆ ನೀಡಿದೆ. ಈಗ ಕದನ ವಿರಾಮವನ್ನ ರಷ್ಯಾ ತಿರಸ್ಕರಿಸಬಾರದು ಅಂತ ಟ್ರಂಪ್ ಪುಟಿನ್ಗೆ ಎಚ್ಚರಿಕೆ ನೀಡಿದ್ದಾರೆ.
ಗಗನಯಾತ್ರಿಗಳಾದ sunita williams ಮತ್ತು ಬುಚ್ ವಿಲ್ಮೋರ್ ಜೋಡಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಸಿಲುಕಿಕೊಂಡಿದೆ. ಇದೀಗ ಅವರನ್ನ ಕರೆತರುವ ಕಾರ್ಯಾಚರಣೆಯನ್ನ ಮತ್ತೆ ಮುಂದೂಡಲಾಗಿದೆ ಅಂತ ನಾಸಾ ತಿಳಿಸಿದೆ. ತಾಂತ್ರಿಕ ಸಮಸ್ಯೆ ಹಿನ್ನೆಲೆಯಲ್ಲಿ SpaceX ಉಡಾವಣೆ ರದ್ದುಗೊಳಿಸಲಾಗಿದೆ ಅಂತ ನಾಸಾ ಹೇಳಿದೆ.